ಆನಂತರ ನಮ್ಮ wrightnews ಇತ್ತೀಚೆಗೆ ತುಂಬಾ ಉತ್ಸಾಹದಿಂದ ಒಬ್ಬ ಯುವಕ, ಶ್ರೀ ಅನ್ನುವಂಥ ಯುವಕ ತುಂಬಾ ಉತ್ಸಾಹದಿಂದ ಎಷ್ಟು ಬೆದರಿಕೆ ಕರೆಗಳು ಬಂದು ರೈಟ್ ನ್ಯೂಸ್ನವ್ರಿಗೆ.
ಬೋಳಿ ಮಗನೇ ಅವ ಈಗ ಮಾತಾಡಿದವ ಸ್ಟಾರ್ಟ್ ಆಗೋದು ರೈಟ್ ರೈಟ್ ನಿಂಗೆ ಹೇಳೋದು ನಾನು.
ನಿನಗೆ ಗಂಡಾಂತರ ಕಾದಿದೆ ಮಗನೇ, ನಿನ್ನ ಸುಮ್ಮನೆ ಬಿಡಲ್ಲ, ನಿನ್ನನ್ನು ಅಂತ ಧಮಕಿ ಕೂಡ ಹಾಕಿದ್ದಾರೆ. ರೈಟ್ ನ್ಯೂಸ್ಗೆ ಬಂದಂಥ ಮತ್ತೊಂದು ಬೆದರಿಕೆ ಕರೆ.
ಈ ಮೀಟರ್ ಬಡ್ಡಿ ದಂಧೆಯಿಂದ ಹಳ್ಳಿ ಹಳ್ಳಿಗೂ ತಲುಪಿದ್ರು ಅವರು. ಎಷ್ಟೊಂದು ಕರೆಗಳು ಬಂದು wrightnews
ಅಲ್ಲ, ಪಬ್ಲಿಕ್ ಮಾತಾಡೋದು ನಾವು ಹಾಕ್ಬಾರ್ದಾ?
ಒಂದು ಧರ್ಮಸ್ಥಳ ಸಂಘದಲ್ಲಿ
news ಆ್ಯಂಕರ್ಗೆ ಈ ರೀತಿಯ ಬೆದರಿಕೆ ಹಾಕಿರುವಂಥದ್ದು. ಧರ್ಮಸ್ಥಳ ಸಂಘದ ಹೆಸರಿನಲ್ಲಿ ಯಾವನೋ ಒಬ್ಬ ನಮಗೆ ಬೆದರಿಕೆಯನ್ನು ಕೂಡ ಹಾಕಿದ್ದಾನೆ.
ರೈಟ್ ನ್ಯೂಸ್ಗೆ. ಹಿಂಗಾಗಿ ಇನ್ನೂ ಅನೇಕ ಯೂಟ್ಯೂಬರ್ಗಳು ಇವತ್ತು ನಿಜವಾಗಲೂ ಕೂಡ ಯೂಟ್ಯೂಬರ್ ಒಂದು ದೊಡ್ಡ ಕ್ರಾಂತಿಯನ್ನ ಮಾಡ್ತಾ
ಬೆಳ್ತಂಗಡಿಯವರು ಸೊ ನಮಗೆ ಬೆದರಿಕೆ ಹಾಕಿರುವಂಥದ್ದು. ನಿಮಗೆ ಆ ಸ್ಕ್ರೀನ್ಶಾಟ್ ಕೂಡ ತೋರಿಸ್ತಾ ಇದ್ದೀನಿ. ನನ್ನ ಮೊಬೈಲ್ಗೆ ಮೆಸೇಜ್ ಕೂಡ ಬರುತ್ತೆ. 9741489121 ಈ ನಂಬರಿಂದ ನಮಗೆ ಬೆದರಿಕೆ ಬರುತ್ತೆ.
ಈಗ ತಾಕತ್ತಿದ್ರೆ ಅಷ್ಟು ಜನ ಆ ಬೋಳಿ ಮಕ್ಕಳು ಹೇಳಿದಾರಲ್ಲ, ಸೂಳೆ ಮಕ್ಕಳು ಅವರು, ಬ್ಯಾವರ್ಸ್ಗಳು, ನಾಮರ್ದಗಳು, ಅವರನ್ನು ಎಲ್ಲರನ್ನು ಕರ್ಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ
ಅವರಿಗೆ ಕರೆಕ್ಟ್ ಲಿಸ್ಟ್ ಕೊಡ್ತೇನೆ ನಾನು. ನೀವು ನನಗೆ ಕಾಲ್ ಮಾಡಿ, ನಾನು ಬೆಳ್ತಂಗಡಿ ಅವ, ಗೊತ್ತಾಯ್ತಾ?
ಫೋನ್ ಕಾಲ್ಸ್ ಅವ್ರು ಮಾತಾಡೋ ರೆಕಾರ್ಡ್ಸ್ಗಳು ಕೂಡ ನಾನು ನಿಮಗೆ ಡಿಸ್ಪ್ಲೇ ಮಾಡ್ತೀನಿ.
ನೀವು ನಿಮ್ಮ ಎಫ್ಐಆರ್
ನಿಮ್ಮ ಅಡ್ರೆಸ್ಸು
ಇದ್ದಾರೆ. ಬಹುಶಃ ಈ ಕ್ರಾಂತಿ ಇಡೀ ದೇಶ ಮತ್ತು ಜಗತ್ತು ಮೆಚ್ಚುವಂತ ಕ್ರಾಂತಿ ಯೂಟ್ಯೂಬರ್ ಮಾಡೋದು.
ಸೊ ನೋಡ್ತಾರೆ.
ಕಳಿಸಿ, ನನ್ನ ಅಡ್ರೆಸ್ಸು ಕಳಿಸ್ತೀನಿ. ಇಲ್ಲ ನಿಮ್ಮ ಅಡ್ರೆಸ್ ಇರೋ ಕಡೆ ನಾನೇ ಬರ್ತೀನಿ, ತೊಂದರೆ ಇಲ್ಲ. ನಿಮ್ಮ ಅಡ್ರೆಸ್ಗೆ ನಾನು ಬರ್ತೀನಿ.
ಬೇಡ ಬೇಡ, ಸುಮ್ಮನೆ ಅವರಿಂದ ಇವರು ಅವರು ಹಣ ತಗೊಂಡು ದುರುಪಯೋಗ ಮಾಡಬೇಕು, ಅದು ಗೊತ್ತಾಗ್ತಿದೆ.
ಅಲ್ಲ, ಒಂದು ವಾರ ದುಡ್ಡಿಲ್ಲ ಮಿಸ್ ಆಯಿತು, ಅವ್ರು ಏನು ಮಾಡಬೇಕು? ಒಂದು ವಾರ ದುಡ್ಡಿಲ್ಲ ಮಿಸ್ ಆಯಿತು, ಏನು ಮಾಡಬೇಕು? ಪ್ರತಿ ವಾರ ಕಟ್ಟಲೇಬೇಕಾ? ಒಂದು ವಾರ ದುಡ್ಡಿಲ್ಲ ಮಿಸ್ ಆಯಿತು, ಏನು ಮಾಡಬೇಕು ಅವರು? ಹಾಂ, ಒಬ್ಬೊಬ್ಬರು ದಿನಕ್ಕೊಬ್ಬೊಬ್ರದ್ದು ಕಾಲ್ ಮಾಡಿ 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 ಬೆದರಿಕೆ ಹಾಕ್ತೀರಾ ನನಗೆ?
ನಿಮ್ಮ ಏಜೆನ್ಸಿ ಮೊದಲು
ಏನು ಹೆದರ್ ಬಿಡ್ತೀನಿ ಅನ್ಕೊಂಡಿದ್ದೀರಾ ನೀವು?
ಬಂದು ಹಾಕಲಿಲ್ಲ,
ಏನು ನೀವು ಕೊಲೆಗಾರನ ಯಾರು ಸಾಕಿರೋದು ನಿಮ್ಮನ್ನು? ಯಾರು ಸಾಕಿರೋದು ನಿಮ್ಮನ್ನು ಈ ಮಟ್ಟಕ್ಕೆ? ಆಯಿತು.
ನಿಮಗೆ ತಪ್ಪು ತಗೊಂಡು ನಿಮಗೆ ಎಂತ ಅವ್ರು ಸೂಳೆ ಮಕ್ಕಳು, ಅವರು ಬೇವರ್ಸ್ಗಳು ತಗೊಳ್ಳುವಾಗ ಹಣ ತಗೊಳ್ಳುವಾಗ ಒಳ್ಳೆ ಮೆಹನತ್ತು ಮಾಡ್ತಾರೆ.
ಹ್ಞೂ,
ನಾನು ಇನ್ನು ಮುಂದೆ ಹಾಕಿ ನಿಮಗೆ ಬಾಯಿಗೆ ಬಂದಾಗ ಬೈತೇನೆ ನಾನು, ನಿಮಗೆ ಗೌರವ ಇಳಿಸ್ತೇನೆ.
ಬಾಯಿಗೆ ಬಂದಂಗೆ ಬೈತೀರಾ?
ಇದನ್ನು ಮರ್ಯಾದೆ ಪತ್ರಕರ್ತನಿಗೆ ಸರಿ ಮಾತಾಡಿ, ಸತ್ಯ ಮಾತಾಡಿ, ಸತ್ಯ ಮಾತಾಡಿ, ಸತ್ಯ ಮಾತಾಡಿ ನಿಮಗೆ.
ನೀವು ಈ ರೌಡಿಸಮ್ಮು, ಕೊಲೆ ಮಾಡ್ತೀನಿ ರೌಡಿಸಮ್ ಅನ್ನೋದನ್ನ ಬಿಟ್ಬಿಟ್ರಿ. ಈ ರೌಡಿಸಮ್ ಬೇಡ ನನ್ನ ಹತ್ರ. ಈ
ಜನ ದಂಗೆ ಒಂದು ಬಾಕಿ ಇದೆ. ಆ ಥರ ನೀವು ಅಪಪ್ರಚಾರ ಮಾಡ್ತಾ ಇದ್ದೀರಿ. ಯಾವ ಚಾನಲ್ ಬರೋದಿಲ್ಲ, ಯಾವ ಯೂಟ್ಯೂಬ್ನಲ್ಲಿ ಬರೋದಿಲ್ಲ.
ಬರಲಿಲ್ಲ ಅಂದರೆ ನಾವು ಮಾಡಬಾರ್ದು ಅಂತನಾ? ಇದಕ್ಕೆ ಮುಂಚೆ ಬೇರೆ ಬೇರೆ ಏನು
ಮಾಡಬಾರ್ದು ಸರ್, ಮಾಡಬಾರ್ದು, ನೀವು ಮಾಡಬಾರ್ದು.
ಯಾಕೆ ಮಾಡಬಾರ್ದು? ನನಗೆ ಬಂದಂಥ ಈ ವಾರದಲ್ಲಿ ಬಂದಂಥ ನಾಲ್ಕನೇ ಬೆದರಿಕೆ ಕರೆ. ಇವತ್ತು ಕೂಡ ನನಗೊಂದು ಬೆದರಿಕೆ ಕರೆ ಬಂದಿದೆ. ಧರ್ಮಸ್ಥಳ ಸಂಘದ ಬಗ್ಗೆ ಅಪಪ್ರಚಾರ ಮಾಡ್ತಿದ್ಯಾ, ನಿನ್ನ ಸುಮ್ಮನೆ ಬಿಡಲ್ಲ, ನಿನ್ನ ಅಡ್ರೆಸ್ ಹೇಳು, ನಾನು ಅಲ್ಲಿಗೆ ಬರ್ತೀನಿ ಅಂತ ಓಪನ್ ಆಗಿ ಚಾಲೆಂಜ್ ಹಾಕಿ ನನಗೊಂದು ಬೆದರಿಕೆ ಕರೆಯನ್ನು ಕೂಡ ಬಂದಿರುವಂಥದ್ದು.
ಅವ್ನು ಯಾವನ್ ಕಳಿಸಿದಾನೆ, ನಿಮ್ನ ಯಾವನ್ ಧಮ್ಕಿ ಹಾಕ್ತಾನೆ, ಅವನ ನಂಬರ್ ಕಳಿಸಿ ಸರ್ ಸಾಕು. ಅವನ್ನ ನಾನು ಎಲ್ಲೇ ಹೋದ್ರು ಹುಡುಕಿ ಹೊಡಿತೀನಿ. ನಮ್ಗೆ ಇಲ್ಲ ಅಮಾಯಕರಿಗೆ ಅಂತ ಒಳ್ಳೇದ್ ಮಾಡ್ತಾ ಇದ್ದೀರಿ, ಅದಕ್ಕೆ ತಪ್ಪು ಅನ್ನೋಕೆ ಯಾವ ಮಗನಿಗೂ ಅಧಿಕಾರ ಇಲ್ಲ ಸರ್.
ಹ್ಮ್ ಹ್ಮ್ ಏನೋ ಹೊಡಿತೀನಿ ಬಡಿತೀನಿ ಅಂತೆಲ್ಲ ಮಾತಾಡ್ತಾರಲ್ಲ ಇವರು.
ನಮ್ಮ ಫೋನಲ್ಲಿ ಧಮ್ಕಿ ಹಾಕೋದಲ್ಲ, ಮುಂದೆ ಬಂದು ಹೊಡಿಬೇಕು. ಹೆಂಗಸರುಗಳೇ ಹೊಡಿತೀವಿ ಚಪ್ಪಲಿ ತಗೊಂಡು ಅವ್ನಿಗೆ. ನನ್ ಮುಂದೆ ಬರಕ್ಕೆ ಹೇಳಿ ಸರ್ ಅವ್ನ ನಂಬರ್ ಕಳಿಸಿ ಸರ್ ನನ್ಗೆ.